ಚಿತ್ರರಂಗದ ಒಳಿತಿಗಾಗಿ ಐಎಫ್ಎಂಎ ಸಂಸ್ಥೆ. ಪ್ರಸಕ್ತ ಚಿತ್ರರಂಗವು ಸಂಕಷ್ಟದಲ್ಲಿದೆ ಎಂದು ಸಿನಿ ಪಂಡಿತರು ಹೇಳುತ್ತಿದ್ದಾರೆ. ಇದರಿಂದ ನಿರ್ಮಾಣವಾಗುತ್ತಿರುವ ಚಿತ್ರಗಳ ಸಂಖ್ಯೆ ಕಡಿಮೆಯಾಗುತ್ತಿದೆ. ಈಗ ಸಿನಿಮಾ ರಂಗಕ್ಕೆ ಅನುಕೂಲವಾಗಲೆಂದೇ ಐಎಫ್ಎಂಎ (ಇಂಡಿಯನ್ ಫಿಲಂ makers association) ಶಾಖಾ ಸಂಸ್ಥೆಯೊಂದು ಕನ್ನಡಿಗ H.R.Dilipkumar ಸಾರಥ್ಯದಲ್ಲಿ ತೆರೆದುಕೊಂಡಿದೆ. ಬೆಂಗಳೂರಿನಲ್ಲಿ ಕಚೇರಿ ಉದ್ಘಾಟನೆ ಮತ್ತು website triple W I F M A dot in ಲೋಕಾರ್ಪಣೆ ಸಮಾರಂಭವು ಅದ್ದೂರಿಯಾಗಿ ನಡೆಯಿತು. ನವಶಕ್ತಿ ಪೀಠದ ಡಾಕ್ಟರ್ ಶ್ರೀ ಶ್ರೀ ಭಗವಾನ್ ವಿಷ್ಣುದತ್ತ ಗುರೂಜಿ, ನಟ, ನಿರ್ದೇಶಕ, ಸಾಹಿತಿ ವಿ ಮನೋಹರ್ ಹಾಗೂ ಸಾಹಿತಿ ಡಾಕ್ಟರ್ ವಿ ನಾಗೇಂದ್ರ ಪ್ರಸಾದ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸಂಸ್ಥೆಯು ಒದಗಿಸುತ್ತಿರುವ ಸೇವೆಗಳನ್ನು ಚಿತ್ರರಂಗದವರು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ವಿ ಮನೋಹರ್ ಹಾಗೂ ಡಾಕ್ಟರ್ ವಿ ನಾಗೇಂದ್ರ ಪ್ರಸಾದ್ ಕೋರಿಕೊಂಡರು. ಐಎಫ್ಎಂಎ ಸಂಸ್ಥೆಯ ಕೇಂದ್ರ ಕಚೇರಿ ತೆಲಂಗಾಣದಲ್ಲಿದ್ದು, ಇಂದು ಹನ್ನೆರಡು ರಾಜ್ಯಗಳಲ್ಲಿ ಒಂಬತ್ತು ಕೇಂದ್ರಗಳು ಪ್ರಾರಂಭಗೊಂಡಿದೆ. ಇದರಲ್ಲಿ ನಿರ್ದೇಶಕರು, ನಿರ್ಮಾಪಕರು, ಕಲಾವಿದರು, ತಂತ್ರಜ್ಞರು ನೋಂದಣಿ ಮಾಡಿಸಬಹುದಾಗಿದೆ. ನಿಯಮಾನುಸಾರ ನಿರ್ಮಾಪಕರುಗಳಿಗೆ ಬ್ಯಾಂಕಿನಿಂದ ಸಾಲ ಮಂಜೂರು ಮಾಡಿಸಿಕೊಡಲಾಗುವುದು. ವಾರದಲ್ಲಿ ಬಿಡುಗಡೆಯಾದ ಒಂದು ಕನ್ನಡ ಚಿತ್ರವನ್ನು ಆಯ್ಕೆ ಮಾಡಿಕೊಂಡು ಐದು ಸಾವಿರ ಟಿಕೆಟ್ ಖರೀದಿ ಮಾಡಲಾಗುತ್ತದೆ. ಒಟಿಟಿ, ಡಬ್ಬಿಂಗ್, ಆಡಿಯೋ ವಿತರಣೆ ಇನ್ನು ಮುಂತಾದ ಸೇವೆಗಳನ್ನು ನೀಡಲಾಗಿ ನಿರ್ಮಾಪಕರಿಗೆ ಆಸರೆಯಾಗಿ ನಿಲ್ಲುತ್ತದೆ. ಅಮೆಜಾನ್ ಪ್ರೈಮ್, ನೆಟ್ಫ್ಲಿಕ್ಸ್ ಅಧಿಕಾರಿಗಳೊಂದಿಗೆ ನಿರ್ಮಾಪಕರನ್ನು ಭೇಟಿ ಮಾಡಿಸಿ ವ್ಯವಹಾರ ಮಾಡಿಕೊಡಲಾಗುತ್ತದೆ. ಇದಕ್ಕೆ ಸಂಸ್ಥೆಯು ಯಾವುದೇ ರೀತಿಯ ದಲ್ಲಾಳಿ ಶುಲ್ಕ ಪಡೆಯುವುದಿಲ್ಲ. ಅಲ್ಲದೆ ಸಂಸ್ಥೆಯು ಮೊದಲ ಪ್ರಯತ್ನ ಎನ್ನುವಂತೆ ವೋಲ್ಟೇಜ್ ಬ್ಯಾಸ್ಕೆಟ್ ಗ್ರೂಪ್ ಸಹಭಾಗಿತ್ವದೊಂದಿಗೆ ಶ್ರೀ ಮೂಕಾಂಬಿಕಾ ರೇಷನ್ ಕಿಟ್ ಹಾಗೂ ಶ್ರೀ ಸ್ಟಾರ್ ಗೋಲ್ಡ್ ಅಡಿಯಲ್ಲಿ ಕಲಾವಿದರು, ತಂತ್ರಜ್ಞರಿಗೆ ಅತಿ ಕಡಿಮೆ ಬೆಲೆಯಲ್ಲಿ ದಿನಸಿ ಸಾಮಾನುಗಳನ್ನು ಉಚಿತವಾಗಿ ಸರಬರಾಜು ಮಾಡಲು ಯೋಜನೆ ರೂಪಿಸಿಕೊಂಡಿದೆ. ನಿರ್ದೇಶಕರುಗಳಾದ ಬುಕ್ಕಾಪಟ್ಟಣ ವಾಸು, ಚಂದ್ರು, ಸೋಷಿಯಲ್ ಮೀಡಿಯಾ ಅಧ್ಯಕ್ಷರು, ನಿರ್ಮಾಪಕರು, ನಿರ್ದೇಶಕರು ಈ ಶುಭ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನನ್ನ ಹೆಸರು ದಿಲೀಪ್ ಕುಮಾರ್ ಅಂತ, ಇಂಡಿಯನ್ ಫಿಲ್ಮ್ ಮೇಕರ್ ಅಸೋಸಿಯೇಷನ್ ರಾಷ್ಟ್ರೀಯ ಅಧ್ಯಕ್ಷರು. ಆ, ನಮ್ಮ ಇಂಡಿಯನ್ ಫಿಲ್ಮ್ ಮೇಕರ್ ಅಸೋಸಿಯೇಷನ್ ಮತ್ತು wholesale basket, Shri Mookambika century film institute, Shri star gold company, ಒಂದಷ್ಟು ಕಂಪನಿಗಳು ಒಂದಾಗಿ ನಾವೊಂದು ಇವತ್ತು ಲೋಗೋ ಲಾಂಚ್ ಮತ್ತು ನಮ್ಮ ಮೂಕಾಂಬಿಕಾ ಫುಡ್ ಕಿಟ್ ಲಾಂಚ್ ಮಾಡಿದ್ವಿ. ಮತ್ತು ನಮ್ಮ Indian film maker association website ಕೂಡ ಲಾಂಚ್ ಮಾಡಿದ್ವಿ. ಇವತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತುಂಬ ಖುಷಿ ಆಯಿತು. ಇವತ್ತು ಈ ಇಷ್ಟು ಮಟ್ಟಕ್ಕೆ ನಾವು ಈ ಎಲ್ಲ ಸ್ನೇಹಿತರು, ನಮ್ಮ ಬಳಗ, ನಮ್ಮ ಮೀಡಿಯಾ ಮಿತ್ರರು ಎಲ್ಲ ಇವತ್ತು ಬಂದು ಇವತ್ತು ನಮಗೆ ತುಂಬ ಸಪೋರ್ಟ್ ಮಾಡಿದ್ರು. ಹಾಗೆ ನಮ್ಮ ಇಂಡಿಯನ್ ಫಿಲ್ಮ್ ಮೇಕರ್ ಅಸೋಸಿಯೇಷನ್ ಮತ್ತು ಬ್ಯಾ ಹೋಲ್ಸೇಲ್ ಬ್ಯಾಸ್ಕೆಟ್ ಮೂಕಾಂಬಿಕೆಗೆ ಒಳ್ಳೆಯದಾಗಲಿ ಅಂತ ಕೇಳ್ಕೊಂತೀನಿ ಸರ್.
ನನ್ನ ಹೆಸರು ಸಂಕೀರ್ತ್ ಅಂತ, ಪ್ರೊಕ್ಯೂರ್ಮೆಂಟ್ ಮ್ಯಾನೇಜರು. ನಮ್ಮದು ಹೋಲ್ಸೇಲ್ ಬ್ಯಾಸ್ಕೆಟ್ಸಿಂದ ನಾವು ಏನು ಮಾಡ್ತಾ ಈಗ ಆಲ್ರೆಡಿ ಬಿ ಟು ಬಿ ಮತ್ತು ಟ್ರೇಡಿಂಗ್ ನಡೀತಾ ಇದೆ. ಈಗ ಹೊಸದಾಗಿ ನಾವು ಮೂಕಾಂಬಿಕಾ ಕಿಟ್, ರೇಷನ್ ಕಿಟ್ ಅಂತ, ಫ್ಯಾಮ್ ಫ್ಯಾಮಿಲಿಗೆ ಕಿಟ್ ಅಂತ ತ್ರೀ ತೌಸಂಡ್ ಟು ನೈಂಟಿ ನೈನ್ಗೆ ಅಂತ ಒಂದು, ಮತ್ತು ಫೋರ್ ಡಬಲ್ ಫೋರ್ ಡಬಲ್ ನೈನ್ಗೆ ಒಂದು ಕಿಟ್ ಇಂಟ್ರೊಡ್ಯೂಸ್ ಮಾಡಿವಿ. ಮೀನ್ಸ್ ಅದು ಡೋರ್ ಡೆಲಿವರಿ, ಪೂರ್ತಿ ಬೆಂಗಳೂರಾದ್ಯಂತ ಫ್ರೀ ಡೆಲಿವರಿ ಸಿಗುತ್ತೆ. ಹಾಗೆಯೇ ನಮ್ದು ಈಗ ಆಲ್ರೆಡಿ ಎಲ್ಲ ಕಡೆ ಬ್ರಾಂಚಸ್ ಕೂಡ ಓಪನ್ ಆಗ್ತಾ ಇದೆ. ಥ್ರೂಔಟ್ ಕರ್ನಾಟಕ ನಮ್ದು ಏನೇನು ಬ್ರಾಂಚಸ್ ಇದೆ, ಅಲ್ಲೆಲ್ಲ ಕಡೆ ಏರಿಯಾ ವೈಸ್ ಅಲ್ಲಿ ಏನೇನು ಏರಿಯಾ ವೈಸ್ ಇರುತ್ತೋ ಅಲ್ಲೆಲ್ಲ ಕಡೆ ಫ್ರೀ ಡೆಲಿವರಿ ಇರುತ್ತೆ. ಸೊ ನಮ್ಮ ಏನಾಗಿ ಈಗ ರೈತರಿಂದ ತಗೊಂಡು ಕಸ್ಟಮರ್ಸಿಗೆ ಹೆಲ್ಪ್ ಆಗಲಿ ಅಂತ ಆ ರೇಟಿಗೆ ಮೀನ್ಸ್ ಎಲ್ಲ ಕಡೆಯಿಂದ ನಾವು ಸಪೋರ್ಟ್ ಮಾಡ್ತಾ ಇದೀವಿ ಕಸ್ಟಮರ್ಸಿಗೆ. ಕಿಟ್ಟಲ್ಲಿ ನಿಮಗೆ ಅರೌಂಡ್ ಫಾರ್ಟಿ ನೈನ್ ಐಟಮ್ಸ್ ಬರುತ್ತೆ, ಇನ್ಕ್ಲೂಡಿಂಗ್ ಎಲ್ಲ rices, pulses, dry fruits, oil ಎಲ್ಲ ಪೌಡರ್ಸು ಸಮೇತ ಹಿಡಿದು ಎಲ್ಲ ಐಟಮ್ಸು ಒಂದು ಫಾರ್ಟಿ ನೈನ್ ಐಟಮ್ಸ್ ಕಿಟ್ ಸಿಗುತ್ತೆ ಸರ್. ನಿಮಗೆ ಎರಡು ಥರ ಕಿಟ್ಟಲ್ಲಿ ಬರುತ್ತೆ. ಇದರೊಳಗೆ ತ್ರೀ ಟು ಡಬಲ್ ನೈನ್ ಒಂದು ಕಿಟ್ ಇದೆ. ಇದು three two double nine kit ಇದು. ಮೀನ್ಸ್ ಇದರೊಳಗೆ ನಿಮಗೆ ಫಾರ್ಟಿ ಟು ಐಟಮ್ಸ್ ಸಿಗುತ್ತೆ. ಇನ್ನೊಂದು ಡಬಲ್ ಫೋರ್ ಡಬಲ್ ನೈನ್ ಅಂತ ಒಂದು. ಇದಂದರೆ ಏನಾಗ್ತಾ ಇದೆ ಸರ್, ನಾವು ಕಸ್ಟಮರ್ಸಿಗೆ ಮಿಡಲ್ ಫ್ಯಾಮಿಲಿಯಿಂದ ಹಿಡಿದು ಅಪ್ಪರ್ ಫ್ಯಾಮಿಲಿ ತನಕ ಏನು ಬೇಕಾದ್ರೂ ತಿಂಗಳಿಗಾಗಷ್ಟು ಏನು ರೇಷನ್ನು ಹೊರಗಡೆ ತಗೊಳ್ಳೋ ಬದಲು ಟೋಟಲ್ ಒಂದು ಕಿಟ್ ಒಳಗೆ ನಾವು ಪೂರ್ತಿ ಕವರ್ ಮಾಡಿಸ್ಕೊಡ್ತಾ ಇದೀವಿ ಸರ್.
ನಮಸ್ಕಾರ, ನಾನು ಬುಕ್ಕಾಪಟ್ಟಣ ವಾಸು, ಸೆಂಚುರಿ ಫಿಲಮ್ ಇನ್ಸ್ಟಿಟ್ಯೂಟಿನ ವ್ಯವಸ್ಥಾಪಕ ನಿರ್ದೇಶಕ. ಆ, ನನ್ನ ಇಲ್ಲಿಯ ಕೆಲಸ ಏನಂದರೆ, ಅವರು ಈಗಾಗಲೇ ಆನ್ಲೈನಲ್ಲಿ ಆಫ್ಲೈನಲ್ಲಿ ಜನರಿಗೆ ಕಡಿಮೆ ದರದಲ್ಲಿ ಒಳ್ಳೆ ಆಹಾರ ಕೊಡಬೇಕು ಅಂತ ಯೋಚನೆ ಮಾಡಿದರು. ಅದು ಹೊಟ್ಟೆ ತುಂಬಿಸುತ್ತೆ. ಹಾಗೆ ಜ್ಞಾನದಾಹಕ್ಕೆ ನಮ್ಮ ಇನ್ಸ್ಟಿಟ್ಯೂಟ್ ಕಡೆಯಿಂದ ಯಾರು ಆಸಕ್ತ ವಿದ್ಯಾರ್ಥಿಗಳಿದ್ದಾರೆ ಅವ್ರಿಗೆ ಸಿನಿಮಾ ಬಗ್ಗೆ ಒಂದಷ್ಟು ವ್ಯಾಕರಣ, ಆ ಸಿನಿಮಾ ಬಗ್ಗೆ ಒಂದು ಒಲವಿರೋಂಥವ್ರಿಗೆ ಅವ್ರಿಗೆ ಬೇಕಾದ ಒಂದು ಸಪೋರ್ಟು, ಅಥವಾ ಅಲ್ಲಿ ಕಲಿತೀನಿ ಅನ್ನೋಂಥವ್ರಿಗೆ ಅಭಿನಯದಲ್ಲಾಗಲಿ, ನಿರ್ದೇಶನದಾಗಲಿ, ಅಥವಾ ಸಂಕಲನ, ಛಾಯಾಗ್ರಹಣ ಈ ಥರ ವಿಭಾಗಗಳಲ್ಲಿ ಕೆಲಸ ಮಾಡೋಂಥವ್ರಿಗೆ ಇವರು ತುಂಬ ಒಳ್ಳೆ ಆನ್ಲೈನ್ ಮತ್ತು ಎಲ್ಲ ಥರದ ಮಾರ್ಕೆಟಿಂಗಲ್ಲಿ ಪಳಗದವರು. ಹಾಗಾಗಿ ಒಂದು ಜ್ಞಾನದಾಹವೂ ಆಗುತ್ತೆ, ಇನ್ನೊಂದು ಹೊಟ್ಟೆಯೂ ತುಂಬುತ್ತೆ ಅನ್ನೋದು ಕಾನ್ಸೆಪ್ಟು ಹೋಲ್ಸೇಲ್ ಬ್ಯಾಸ್ಕೆಟಲ್ಲಿ ಇದು ಒಂದು ಕೂಡ ಒಂದು ವಿಷಯ ಆಗಿದೆ ಅಂತ ಹೇಳಿ ಆ, ಅನ್ಕೊಂಡಿದ್ದೀನಿ. ತುಂಬ ಒಳ್ಳೆಯ ಆ, ಒಂದು ಟೀಮ್ ಕೆಲಸ ಮಾಡ್ತಾ ಇದೆ ಇಲ್ಲಿ. ಹಾಗಾಗಿ ನೇರವಾಗಿ ರೈತರಿಂದ ತಗೊಂಡದನ್ನ ಕಡಿಮೆ ದರದಲ್ಲಿ ಜನಕ್ಕೆ ತಲುಪಿಸೋದು, ಹಾಗೆ ಒಂದಷ್ಟು ಆಸಕ್ತಿ ಇರೋಂಥವ್ರಿಗೆ ಸಿನಿಮಾಗೆ ತರೋದು, ಅವ್ರನ್ನ ವಿದ್ಯಾವಂತರನ್ನಾಗಿ ಮಾಡೋದು ಉದ್ದೇಶ ಆಗಿದೆ. ಇವತ್ತಿನ ಈ ಸಂಕ್ರಾಂತಿಯ ಸಂಕ್ರಮಣದಲ್ಲಿ ಇದೊಂದು ಆರಂಭ ಆಗಿದೆ.